ಕರಿಯಕ್ಕೆ ಬಂದಿದ್ರೇನು ದೊಡಮ್ಮ ಎಂಗೇಜ್ಮೆಂಟಿಗೆ? ಇಲ್ಲಮ್ಮ, ಬಂದಿಲ್ಲ. ಹ್ಞೂ, ಬೇ ಬಂದ್ರೆ ನಾವು ಹೋಗಲ್ಲಮ್ಮ. ಥೋ, ನಾವು ಕರೆದ್ರೂ ಹೋಗಲ್ಲ. ಹ್ಞೂ, ಅಯ್ಯೋ, ನಾವು ಹೋದ್ರೆ ಆತಲ್ಲ. ಹ್ಞೂ, ಥೋ, ಯಾವ ಮಾಕಿಕ್ಕೆ ನಾವು ಹೋಗಲ್ಲ. ಹ್ಞೂ, ಅಲ್ಲಿಗೆ ಏನಂತ ಹೋಗೋಣ? ಥೂ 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 ಥೋ, ನಾನೇ ಆತಕ್ಕೆ ಹೋದೇನು, ನಾನು ಹೋಗಲ್ಲ. ಹ್ಞೂ, ನಾಳೆಗೇನು ಎಂಗೇಜ್ಮೆಂಟು? ಅಯ್ಯೋ ನೋಡ್ಬಾ ಅಲ್ಲಿ. ಹ್ಞೂ, ಮರದ ಕೆಳಗೆ ಹೆಂಗೆ ಡೆಕೋರೇಷನ್ ಮಾಡ್ಯಾವ್ರಿ. ಅಲ್ಲಿ ತಣ್ಣಗೆ ಚೆನ್ನಾಗಿರುತ್ತೆ, ಅಲ್ಲೇ ಮಾಡೋಣ ಅಂತೇಳಿ ಆ, ಇಲ್ಲಿ ಒಟ್ಟು ಪೆಂಡಲ್ ಹಾಕಬೇಕು ಯಾಕೆ ಅಂತೇಳಿ ಅಲ್ಲಿ ಮರದ ಕೆಳಗೆ ಹೆಂಗೆ ಡೆಕೋರೇಷನ್ ಮಾಡ್ಯಾರ ಬಾ. ಹ್ಞೂ, ತಣ್ಣಗಿರುತ್ತೆ, ಅಲ್ಲೇ ಮಾಡ್ಬೋದು. ಅಲ್ಲಿ ಮಾಡಿ ಈ ಕಡೆ ಉಳ್ಳಿ ಊಟಕ್ಕೆ ಇಕ್ತಾರಂತ ಮನೆತಾಗಿ ಅಲ್ಲೇ ಎಂಗೇಜ್ಮೆಂಟ್ ಕುಂಡ್ರಿಸಿ ಎಲ್ಲ ಎಂಗೇಜ್ಮೆಂಟ್ ಮಾಡ್ತಾರಂತ. ಮರದ ಕೆಳಗೆ ಎಷ್ಟು ಚೆನ್ನಾಗಿ ಮಾಡ್ಯಾವ್ರಿ ದೊಡಮ್ಮ. ಹ್ಞೂ, ಎಲ್ಲವ್ರ ಮಾಮನೆ ಮಾಡ್ಯಾವನಂತೆ. ಎಲ್ಲ ಡೆಕೋರೇಷನ್ ಎಲ್ಲ ರೇಷನ್ನು ಎಲ್ಲ ತಂದು ಹಾಕಿರು, ಮಸ್ತಾಗೆಲ್ಲ ತಂದು ಹಾಕ್ತಾ ಇದ್ದಾರೆ. ಹ್ಞೂ, ಎಲ್ಲ ತಮ್ಮಂದು ತಮ್ಮಂದು ಹಾಕ್ತಾ ಇದ್ದಾರೆ ಕಂಡಡಮ್ಮ. ಎಲ್ಲ ಅವರೇ ಖರ್ಚಿಕೊಂಡು ಎಂಗೇಜ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ ಏನ. ಹ್ಞೂ, ಏ ಕರೆದ್ರು ಹೋಗಲ್ಲ, ನಾನೇನು ಹೋಗಲ್ಲಮ್ಮ. ಚೌಡಂಬು ಹೇಳ್ಬೇಕಾಗಿತ್ತು, ಹೋಗ್ಬೇಡ ಕಣೆ ಕರೆದ್ರು ಅಂತ ಹೇಳಿ, ಹೋಗ್ಬೇಡ ಅಂತ ಹೇಳ್ಬೇಕು. ಹ್ಞೂ, ಹೋಗ್ಬಾರ್ದು. ಯಾರು ಹೋಗ್ಲಿಲ್ಲ ಅಂದ್ರೆ ಗೊತ್ತಾಗುತ್ತೆ ಅಲ್ಲಿ. ಹ್ಞೂ, ಹೋಗ್ಬಾರ್ದು. ಯಾರು ಕರೆದ್ರು ಏ ಇಲ್ಲಪ್ಪ ನಾವು ಬರಲ್ಲ, ನಮಗೆ ಬದುಕೈತೆ ಅನ್ಬೇಕು, ಬರಲ್ಲ ಅನ್ಬೇಕು ಮಕ್ಕಳಂಗೆ. ಏ ಇವರೇ ಮಾಡ್ತಿರ್ಬೇಕೆಲ್ಲನ, ಸುಮ್ಮನೆ ಅವ್ರ ಮೇಲೆ ಹೇಳ್ತಾರೆ. ಹ್ಞೂ, ಅವ್ರದ್ದು ಯಾತ ಇಲ್ವಂತೆ ಪ್ರದೀಪ್ ಅವ್ರು ಹೇಳ್ತಾರಲ್ಲ ದೊಡಮ್ಮ, ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹ್ಞೂ, ಅವ್ರದ್ದೇನೇನು ಇಲ್ಲ, ಅವ್ರು ಎಲ್ಲಿಂದ ತತ್ತಾರೆ ದುಡ್ಡ, ಇವ್ರಿಗೆ ಎಲ್ಲ ಹಾಕ್ತಾರೆ ನೋಡ್ತಾ ಇರು ಅಂತೇಳಿ ಪ್ರದಿ ಅವ್ರು ಹೇಳಿದ್ರು. ಹ್ಞೂ, ಎಲ್ಲ ಹೇಳ್ಯಾರ ಅವರು ಎಲ್ಲ. ಇವಾಗ ಸುಮ್ಮನೆ ಯಾಕೆ ಅವ್ರ ಬಗ್ಗೆ ಮಾತಾಡೋದು ಬಿಡು, ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಇಷ್ಟೇನೆ, ಅವ್ರದ್ದು ಯಾತು ಇಲ್ಲ, ಇವಾಗ ನಮ್ಮ ಮಸ್ತಾಗೈತೆ ಅಂತ ಹೇಳಿ ಹೇಳಿದ್ರು. ಹ್ಞೂ, ನಿಜ, ಅವ್ರದ್ದು ಯಾತು ಇಲ್ವಂತೆ ಕಂಡೋಣಮ್ಮ. ಹಂಗಂದ್ರೂ ಎಂಗೇಜ್ಮೆಂಟು ಅದು ಇದು ಅಂತ ಕುಣಿತಾವೆ. ಯಾತ ಯಾಕೆ ಹಿಂಗೆ ಮಾತಾಡ್ತೀರಿ ನೀನು ದೀಪು? ಎಂಗೇಜ್ಮೆಂಟ್ ಅಂತ ನಾಳಿಕೆ, ಅದಕ್ಕೆ ಎಲ್ಲ ಇವತ್ತೇನೆ ಎಲ್ಲ ತಯಾರಿ. ಹ್ಞೂ, ಎಲ್ಲ ಡೆಕೋರೇಷನ್ ಎಲ್ಲ ಅಲ್ಲೇ ಇವತ್ತೇ ಮಾಡ್ಯವ್ರಂತೆ ಇವಾಗ್ಲೇನೆ. ಅಯ್ಯೋ ನೋಡ್ಬೇಕು ಹಂಗೆ. ಹ್ಞೂ, ಏನು ಹಂಗೆ, ಅಯ್ಯೋ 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 ಅಯ್ಯೋ, ಈಗೆಲ್ಲ ಕರೀತಾರೆ ಏನ? ಏ ಇನ್ನ ಯಾರನ್ನೂ ಕರ್ದಿಲ್ಲಮ್ಮ. ಹ್ಞೂ, ಇನ್ನ ಒಂದು ಇಟ್ಟಿಳು ಗೊತ್ತು ಮಾಡ್ಕೊಂಡು ಕರೀತಾರೆ ಒಟ್ಟು ಊರಾಗ ಪರಾಗ ಎಲ್ಲಾನ ಎಲ್ಲಾನ ಹೋದಾರ ಹೊಲ್ತಕ್ ಪಲ್ತಕ್ ಹೋದಾರ ಬರ್ಲಿ ಅಂತ. ಹ್ಞೂ, ಎಲ್ಲಾರನ್ನೂ ಕರೀತಾರ ಇಲ್ವಾ ಗೊತ್ತಿಲ್ಲ. ಅದಿನ್ನ ಹೆಂಗೆ ಮಾಡ್ತಾವ ಏನೋ ಎಂಗೇಜ್ಮೆಂಟ್. ಹ್ಞೂ, ಅಲ್ಲೆಲ್ಲ ತಯಾರಿ ಮಾಡ್ತಾ ಇದ್ದಾವಂತೆ, ಎಲ್ಲ ತಯಾರಿ ಮಾಡ್ತಾ ಇದ್ದಾರೆ ಅಂದಂಗೆ ಆತು. ಹ್ಞೂ, ಮಾಡ್ತಾರಂತಮ್ಮ, ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ಯಾರಿ. ಅದಕ್ಕೆ ದೀಪನು ನಾನು ನೋಡ್ಕೊಂಬರಕ್ಕೆ ಹೋಗೋಣ. ಹೋಗ್ಬೇಡ. ಹ್ಞೂ, ಸಡಮ್ಮ ಕರ್ದವ್ರೆ ಅಂದರೆ ಹೋಗ್ಲೇಬೇಡ ನೀನು. ಹೋಗ್ಲಿಲ್ಲ ಅಂದರೆ ಅವ್ರಿಗೆ ಸರಿಯಾಗಿ ಇದಾಗುತ್ತೆ. ಹ್ಞೂ, ಹೋಗ್ಬಾರ್ದು. ಇಲ್ಲೋಡಿ ಇಲ್ಲಿ ನಾವು ಹ್ಞೂ ಹೋಗ್ಬಿಟ್ರೆ ಅವರು ಏನಿಲ್ಲ. ಹ್ಞೂ, ನಮ್ಮ ತಕ್ಕ ಬಂದರು ಸುತ್ತಾರ್ ಕಣಂತಾರೆ, ಹೋಗ್ಲೇಬೇಡ, ಕರೀಲೇ ಹೇಳವ್ರು. ಹ್ಞೂ, ಕರ್ದೇ ಕರೀತಾರೆ, ಕರೀದಂಗಂತೂ ಇರಲ್ಲ. ಹ್ಞೂ, ಹೋಗ್ಬೇಡ, ನನಗೆ ಬರಲ್ಲ, ನನಗೆ ಬದುಕೈದಾವೇನು. ಹ್ಞೂ, ಹೋಗ್ಬೇಡ ನೀನು. ನಾವ್ಯಾತಕ್ಕೆ ಹೋದೆವು ಹೇಳ್ದಳಮ್ಮ. ಹ್ಞೂ, ಅವಳು ಇದಕ್ಕೆ ನಾವ್ಯಾತಕ್ಕೆ ಹೋಗೋಣ ಅವಳ ಎಂಗೇಜ್ಮೆಂಟಿಗೆ? ಹ್ಞೂ, ನಾವು ಅದ್ರಾಗೂ ಅವಳು ಬೇರೆ ಹಂಗೆ ಮಾಡ್ತಾಳೆ, ನಾವಂತೂ ಹೋಗಲ್ಲಪ್ಪ. ಹ್ಞೂ, ನಾವ್ಯಾಕೆ ಹೋಗೋಣ, ನಮಗೆ ಗೊತ್ತೈತಿ. ಹ್ಞೂ, ಯಾರಿಗೆ ಹೋಗ್ಬೇಕು ಯಾರಿಗೆ ಬಿಡಬೇಕು ಅಂತ.
ಥು, ನಾನೇ ಥ ತಗಿ ನಾನೇ ಹತ್ತಕ್ಕೆ ಹೋದೇನು. ಹ್ಞೂ ನಾನೇ ನೀನು ಅಷ್ಟು ಬರ್ಗೆಟ್ಟಿದ್ದೀನಿ. ಈಗ ಬೇಕಂದ್ರೆ ಒಂದು ಸೇರು ಬೆಳಕಾಳು ಹಾಕಿ ಒಬ್ಬಟ್ಟು ಮಾಡಿ ತಿಂದ್ಬಿಡ್ತೀನಿ. ಹ್ಞೂ ಏನು ನಾನೇನೇನು ಬರ್ಗೆಟ್ಟಿಲ್ಲ, ನಾನಂತೂ ಹೋಗಲ್ಲ. ಹ್ಞೂ ಏನು ಅಲ್ಲಿ ನೋಡಲ್ಲಿ ರೇಸನ್ನೆಲ್ಲ ತಂದು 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 ಹಾಕ್ತಾ ಇದ್ದಾರೆ. ಏನು ಜೋರಾಗೈತೆ ಎಂಗೇಜ್ಮೆಂಟ್. ಹ್ಞೂ ಏನು ಮದುವೆನೇ ಮಾಡ್ತಾರೆ ಮಂಗೆ ಅಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದಾರೆ. ಏ ನಾವು ಹೋಗಲ್ಲ. ಹ್ಞೂ ಕರೀಲಿ ಹೇಳು, ನಾವು ಹೋಗ್ಬಾರ್ದು. ಹ್ಞೂ ಕರ್ದಿರೋದಕ್ಕೆ ಬೆಲೆ ಕೊಡಬಾರ್ದು. ಕರ್ದೇವೆ ಅಂತೇಳಿ ನಾವು ಬೆಲೆ ಕೊಟ್ಟು ಹೋದರೆ ನಾವು ಸಣ್ಣರಾಗ್ಬಿಡ್ತೀವಿ. ಅಯ್ಯೋ ಕರೆದ್ರೂ ಬಂದಿಲ್ಲಲ್ಲಪ್ಪ ಅವರು ಅಂತ ಅನ್ನಿಸ್ಕೋಬೇಕು. ಹ್ಞೂ ಕರೆದ್ವಿ ಬಂದಿಲ್ಲ ಅಂತ ಅನ್ಕೋಬೇಕು. ಹ್ಞೂ ಇವತ್ತು ಹ್ಮ್, ಹಂಗೆ ಆಗತ್ತಡಿ. ಅದಕ್ಕೇನೆ ನೀನಂತೂ ಹೋಗ್ಬೇಡ. ಹ್ಞೂ ನಾನಂತೂ ಹೋಗಲ್ಲ ಅಂತ ಹೇಳ್ಬಿಡು ಸರಿಯಾಗಿ ಅಷ್ಟೇನೆ. ಹ್ಞೂ ತಲೆ ಕೆಡಿಸ್ಕೊ ಬರಲ್ಲ ಅಂತಾನೆ ಅಂದು. ಹ್ಞೂ ಯಾರನ್ನ ಕೇಳಿದ್ರೆ ನಾನು ಹೋಗಲ್ಲ ಅಂತಲೇ ಹೇಳು. ಹ್ಞೂ ಏನು ಅವ್ರ ತಕ್ಕ ಏನು ಸುತ್ತಾರ್ಕೊಂಡು ಹೋಗ ಅಂತದ್ದು ಅಂದಣಮ್ಮ. ನೋಡ್ಕೊಂಬರೋಣ. ಹ್ಞೂ ಅಲ್ಲಿ ನೋಡಲ್ಲ ಹೆಂಗೆ ಮಾಡ್ಯಾರ ಬಾ ನೋಡು. ಬಾಯ್ ಸೋಡಮ್ಮ, ನೋಡ್ಕೊಂಬರೋಣ. ಹ್ಞೂ ಎಂಗೇಜ್ಮೆಂಟಿಗೆಲ್ಲ ರೆಡಿ ಮಾಡ್ಯಾರಂತಲ್ಲಿ ಹೆಂಗೆ ಮಾಡ್ಯಾರ ನೋಡೋಣ. ಅದೆಲ್ಲ ಅಲಸಿ ಹೋಗೋಣ. ದಾರೆಗೆ ಹಾಕ್ಯವ್ರಿ. ಹ್ಞೂ ದಾರೆಗೆ ಹಾಕಿರ್ ನಾವೆಲ್ಲ ಹೋಗ್ತೀವಿ ಅಲ್ಲಿ ಆಸೆನಂತ ಹೇಳ್ಬೇಕು, ಸುಮ್ಮನೆ ಓಡಾಡಬೇಕು, ಗೊತ್ತಾಗುತ್ತೆ. ಹ್ಞೂ ಏನು ಸೀಮೆಗಿಲ್ಲದೆ ಇವಳ್ದು ಎಂಗೇಜ್ಮೆಂಟ್ ಅಮ್ಮಂಗೆ ಅಬ್ಬೋ ಏನು ಸೀಮೆಗಿಲ್ದಾಳಮ್ಮಂಗೆ ಮಾಡ್ತಾರೆ. ಅಲ್ಲ ಎಂಗೇಜ್ಮೆಂಟ್ ಎಲ್ಲ ಏನಮ್ಮ? ಹ್ಞೂ ಏನು ಬೇಡ ಕಣ, ಮತ್ತೆ ನಿಮ್ಮ ಅತ್ತೆ ಎಂಗೇಜ್ಮೆಂಟ್ ಎಲ್ಲ ಏನು ಬೇಡ, ಸುಮ್ಮನೆ ಮದುವೆ ಮಾಡಿಬಿಡೋಣ ಅಂತ ಹೇಳಿ. ಹ್ಞೂ ಅವರು ಪಾಪ ದುಡ್ಡು ಉಳ್ಸಕ್ಕೆ ನೋಡ್ತಾರೆ, ದುಡ್ಡು ಉಳ್ಸಾರ್ದು ದುಡ್ಡಿರ ಅಂತಾರೆ, ದುಡ್ಡು ಉಳ್ಸಕ್ಕೆ ನೋಡ್ತಾರೆ. ಈಗ ಇಲ್ದವೇನೆ ಹೆಂಗೆ ಖರ್ಚು ಮಾಡೋಣ, ಹೆಂಗೆ ಸಾಲ ಮಾಡ್ಕೊಂಬನ ಅಂತ ಹಿಂಗೆ ಹಾಳಾಗೋಗೋದು. ಹ್ಞೂ ಸಾಲ ಮಾಡ್ಕೊಂಡು ಮಾಡ್ಕೊಂಡು ಹ್ಮ್, ನಾವು ಹೆಂಗೆ ದುಡ್ಡು ಉಳಿಸ್ಬೇಕು, ಹೆಂಗೆ ಯಾತ್ರೆಗೆ ಉಳಿಸ್ಬೇಕು ಅಂತೇಳಿ ಉಳಿಸ್ಬೇಕು. ಹ್ಞೂ ಸುಮ್ಮನೆ ಖರ್ಚಾದ್ರೆ ಇವಾಗ ನೋಡು ನಿಮ್ಮ ಅತ್ತೆ ಅಷ್ಟೊಂದು ಐತೆ, ಅಷ್ಟೊಂದೆಲ್ಲ ಇದ್ರೂ ಗ್ರ್ಯಾಂಡ ಮದುವೆ ಮಾಡ್ಕೊಂಬಕ್ಕೆ ಇಷ್ಟನೇ ಪಡಲ್ಲ. ಹ್ಞೂ ಎಷ್ಟು ದುಡ್ಡು ಉಳ್ಸೋ ಅಷ್ಟು ಬುದ್ಧಿವಂತಿಕೆ ನಿಮ್ಮ ಅತ್ತೆಯವ್ರಿಗೆ. ಹ್ಞೂ ಕಂಜೂಸಲ್ಲ ಅದು, ಬುದ್ಧಿವಂತಿಕೆ ಅಂತ ಹೇಳ್ಬೋದು. ಹ್ಞೂ ಬುದ್ಧಿ ಅಂತ ಹೇಳ್ಬೇಕು ಅದೇ ಮತ್ತೆ. ಹ್ಞೂ ನಾನು ಅಷ್ಟೊಂದಿದ್ರೆ ಏ ಸಿಂಪಲಾಗಿ ಮಾಡೋಣ ಮದುವೆನ ಅಂತಾರೆ. ಹ್ಞೂ ಎಲ್ಲ ಸೇಮ್ ಇವರೇ ಹೋಗಿ ಆಗಿ ಬಂದ್ರು ಏನು ನಾವೇನು ಕೇಳಲ್ಲ ಅಂತ ತಾಯಮ್ಮ. ಹ್ಞೂ ಹಂಗೆ ಇರೋ ಅಂತಾರು, ಹಂಗೆ ಉಳ್ಸಕ್ಕೆ ನೋಡ್ತಾರೆ. ಅಯ್ಯೋ ಯಾರೇನು ಕೊಡಲ್ಲ, ಯಾರೇನೋ ಇದು ಮಾಡಲ್ಲ ಅಂತೇಳಿ ಉಳ್ಸಕ್ಕೆ ನೋಡ್ತಾರೆ. ಹ್ಞೂ ಸುಮ್ಮನೆ ಅಂತವಕ್ಕೆಲ್ಲ ಇವಾಗ ಫೋಟ ಮದುವೆ ಸಪ್ರ ಹಾಕಬೇಕು, ಬಳೆ ತೊಡಿಸ್ಬೇಕು, ನೀನು ಬಾ ನಾನು ಬಾ ಅಂಬತ್ಕಿನ ಸುಮ್ಮನೆ ಹೋಗಿ ಒಂದು ಹೆಣ್ಣು ಒಂದು ಗಂಡು ಇದ್ರೆ ಸಾಕು. ಹ್ಞೂ ಅವ್ರವ್ರು ಒಪ್ಪಿ ಮನಸ್ಫೂರ್ತಿಯಾಗಿ ಸಂತೋಷವಾಗಿ ಸುಮ್ಮನೆ ಮದುವೆ ಆಗಿ ಬರೋದು ಒಳ್ಳೇದು. ಹ್ಞೂ ನನ್ನ ಅಭಿಪ್ರಾಯನ ಅದು. ಎಮ್ ನಾನು ರೀತಮ್ಮ ಹೇಳ್ದಂಗೆ ಹೇಳ್ತೀನಿ. ಕಿರ್ ಸಾಲ ಮಾಡ್ಕೊಂಬ್ಲಾಳು ಹೋಗ್ಲಾಳೆಲ್ಲ. ಹ್ಞೂ ಇವ್ರದ್ದೇನು ಎಲ್ಲ ಹೋಗ್ಲಿ ಸುಮ್ಮನೆ. ಇವಳು ಬೋಲೆ ಇದು ಮಾಡ್ತಾಳೆ ಇವಳು. ಹ್ಞೂ ಇವಳು ಸಂಗೀತ ಎಲ್ಲ ನಮ್ಮ ಎಲ್ಲ ನೋಡಲಿ ಇಲ್ಲೆಲ್ಲನ ಅಂತ ಹೇಳಿ. ಹ್ಞೂ ಒಬ್ಬೊಬ್ಕೊಂಡು ಮಾಡ್ಕೊಂತೀವಿ ನಾವು, ಗ್ರ್ಯಾಂಡ ಮಾಡ್ಕೊಂತೀವಿ ಎಂಗೇಜ್ಮೆಂಟ್ ಅಮ್ಮಂಗೆ. ಅದೇ ಎಲ್ಲ ನೋಡ್ಲಿ ಅಂತ ಮಾಡ್ತಾರೆ ನೋಡಿ. ಹ್ಞೂ ನೋಡಲಿ ಅಂತ ಮಾಡಿರಿ ಏನು ಯಾರೇನು ಕೊಡಲ್ಲ ಅವ್ರಿಗೇನು. ಅವ್ನು ಡೆಕೋರೇಷನ್ ಮಾಡ್ತಾನಲ್ಲ ಅದಕ್ಕೆ ಮಾಡಿ ಅವ್ನು. ಹ್ಞೂ ಏನಂಗೆ ಇವತ್ತು ಏನಂಗೆ ಮದುವೆ ಮಾಡ್ತಾರಮ್ಮಂಗೆ ಏನಂಗೆ ಎಲ್ಲ ಡೆಕೋರೇಷನ್ ಮಾಡಿರೋದು ನೋಡು. ಹ್ಞೂ ಅಲ್ಲ ನೋಡು ಹೆಂಗೆ ಮಾಡ್ಯವ್ರಿ. ಹ್ಞೂ ಕೆನೆಲ್ದಕ್ಕೆಲ್ಲ ಇದನ್ನೆಲ್ಲ ಹಾಕ್ಯವ್ರಿ, ಇಲ್ಲೇ ತುಳ್ದಾಡ್ಬೇಕು. ಹ್ಞೂ ಒಟ್ಟು ಹಾಳಾಗ್ಲಾಡ್. ಹ್ಞೂ ಮತ್ತೆ ಹ್ಞೂ ನಾನು ಅದಕ್ಕೆಲ್ಲ ಸಿ ಮೂರು ಸತಿ ಓಡಾಡಿದ್ದೀನಿ ನಾಲೇನು ಎಲ್ಲ ಧೂಳಾಗ್ಲಾಡ್ ನಾಳೆ ಓಡೋದಕ್ಕೆ ಅಂತ. ಹ್ಞೂ ಎಲ್ಲ ನೋಡು ಏನಂಗೆ ಐತಿ ಅಂತ ಏನಂಗೆ ತೋರ್ಸಕ್ಕೆಲ್ಲ ತಂದು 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 ಹಾಕ್ಯವ್ರಿ. ಏನು ಅಯ್ಯೋ ಸೀಮೆಗಿಲ್ಲದಮ್ಮಂಗೆ ಅತೆತ ಮಾಡ್ಯವ್ರಿ. ಹ್ಞೂ ಏನು ಡೆಕೋರೇಷನ್ ಏನು ಕೇಳಕ್ಕಿಲ್ಲ. ಹ್ಞೂ ನೋಡಬೇಕು ಅಂತ ಎಲ್ಲ ನೋಡ್ಲಿ ಹೇಳು ಅಂತ ಅವಳು. ಹ್ಞೂ ಅಯ್ಯೋ ಗಗನರ್ ಮಾಮ ದಾತ ಮಾಡುತ್ತೆ ಡೆಕೋರೇಷನ್ನ ಅಂತಾರೆ, ಎಲ್ಲ ಕೊಂಡಾಡ್ತಾರೆ, ಜನ ಎಲ್ಲ ಬಂದವರೆಲ್ಲ ಮಾತಾಡ್ತಾರೆ ಅಂತ. ಹ್ಞೂ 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 ಎಲ್ಲ ಗೊತ್ತೈತಿ ಇವಳು ಬಂಡವಾಳ ಎಲ್ಲ. ಹ್ಞೂ ನೋಡಲಿ ಅಂತ ಮಾಡಿರೋದು ಇದನ್ನೆಲ್ಲ. ಹ್ಞೂ ನೋಡಿ, ನಾವೇನೇನು ನೋಡಿರೇನು ಅವ್ರು ಸಾಲ ಮಾಡ್ಕೊಂಡ್ರೆ ನಾವೇನು ಕೊಡಂಗಿಲ್ಲ ಏನಿಲ್ಲ. ಹ್ಞೂ ಏನು ನಾಳೆ ಎಂಗೇಜ್ಮೆಂಟ್ ಇರೋದಕ್ಕೇನು ಇವತ್ತೆಲ್ಲ ರೆಡಿ ಮಾಡ್ಯಾರಿ. ಬಾ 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 ಬಾ. ಹ್ಞೂ ಸಾಕಜ್ಜಿಗೆ ಹೇಳ್ಬೇಕು, ಸಾಕಜ್ಜಿ ನಿಮ್ಮ ಮನೆ ಮುಂದಕ್ಕೆ ಯಾಕೆ ಹಾಕಿಸ್ತೆ ಅಂತ ಹೇಳಿ. ಹ್ಞೂ ಇಲ್ಲಿ ಮರದ ಮೇಲೆ ಸೆನಕೈತೆ ಅಂತ. ಹಾಂ ಪೆಂಡಾಲ್ ಏನು ಬೇಕಾಗಲ್ಲ ಅಲ್ಲಿಗೇನು, ತಿರ್ಗಿ ಪೆಂಡಾಲ್ ಹಾಕಿಸ್ಬೇಕಾಗುತ್ತೆ, ಇಲ್ಲಿ ಮರದ ಕೆಳ ಮಾಡಿ ಅಲ್ಲಿ ಮನೆ ತಗೊಂಬಕ್ಕಿಕ್ಕಾನ ಅಂತ. ಓ ಐಡಿಯಾ ನೋಡಿ ಹೆಂಗೈತಿ, ಬಸಪ್ಪಂದೇನೋ ಇದು ಐಡಿಯಾ. ಹ್ಞೂ ಮಾಯಪ್ಪನೇ. ಹ್ಞೂ ನೀವು ಐಡಿಯಾ ಮಾಡೋದು ಸುಮ್ಮನೆ ಸಾಮಾನ್ಯರ್ಗೆ ಹಾಕಿ ಅಲ್ಲೆಲ್ಲ ಸಾಮಾನು ಹಾಕಿಸ್ಬೇಕು. ಅಕ್ಕಿ ಅತ್ತ ಅಲ್ಲಿ ಇಲ್ಲಿ ಒಂದಿಷ್ಟು ಮರದ ಕೆಳಗೆ ಡೆಕೋರೇಷನ್ ಮಾಡಿಬಿಟ್ಟು ಇಲ್ಲೇ ಕುಂಡ್ರಿಸಿ ಇಲ್ಲೇ ಈ ಕಡೆಗೆ ಊಟಕ್ಕೆ ಇಕ್ಬೋದು, ಹಾಂ ಇಲ್ಲಾಂದ್ರೆ ಅತ್ಲ ಅಲ್ಲಾದರೂ ಇಕ್ಬೋದು ಅಂತ ಹೇಳಿ ಅದಕ್ಕೆ ಐಡಿಯಾ ಮಾಡಿ ಮಾಡ್ಯಾವ್ರಿ. ಹ್ಞೂ ನೋಡಮ್ಮ ಬಸಪ್ಪಂದೇ ಇದೆ ಐಡಿ. ಹ್ಞೂ ಅವ್ರು ಇನ್ನೆಲ್ಲ ಐಡಿಯಾ ಮಾಡ್ತಾರೆ, ಅವನೇ ಬಸಪ್ಪನೂ ಅರುವತ್ತು ಐದಾಳಲ್ಲ ಅವರೇ ಮಾಡೋದು. ಹ್ಞೂ ಇಂಥ ಐಡಿಯಾಗಳೆಲ್ಲ ನಾನೆಲ್ಲ ಏನೋ ಒಂದಿಷ್ಟು ಸಿಂಪಲ್ ಮಾಡ್ಯಾವ್ರೇನೋ ಅನ್ಕಂಡೆ. ನಮ್ಮ ದೀಪ್ ಬಂದು ಹಂಗಂದಾಗ ಏ ಎಲ್ಲ ಒಂದಿಟ್ಟು ಮಾಡಿರ್ತಾರೆ ಹೇಳಿ ಬಿಡಮ್ಮತ್ತ ಅದೇನು ಅಂತಂದು. ಹ್ಞೂ ಚೆನ್ನಾಗೆ ಮಾಡ್ಯಾರ ಕಾಣ. ಹ್ಞೂ ಚೆನ್ನಾಗಿ ಮಾಡ್ಯಾರ, ಪರವಾಗಿಲ್ಲ. ನಾನೆಲ್ಲ ಹಿಂಗೆ ಒಂದಿಟ್ಟು ಮಾಡಿರ್ತಾರೆ ಅಂತ ಅನ್ಕಂಡೆ. ಹ್ಞೂ ಏನೆಲ್ಲ ತಂದಾಕೋದು, ರಾಮ ರಾಮ ತರಕಾರಿ ತರೋದು, ಏನು ಒಬ್ಬಟ್ಟು ಮಾಡಿಸ್ತಾರೇನ. ಹ್ಞೂ ಬಿಲ್ಡಪ್ ಕೊಡೋಕೆ ಮಾಡಿಸ್ತಾರೆ ಒಬ್ಬಟ್ಟು, ಎಲ್ಲರ ಮುಂದೆ ನಮ್ಮಂತರ ಮುಂದೆ ಮಾತಾಡಿಸಿಲ್ದರ ಮುಂದೆ ಬಿಲ್ಡಪ್ ಕೊಡ್ಬೇಕಲ್ಲ, ಅದಕ್ಕೆ ಮಾಡಿಸ್ತಾರೆ, ಮಾಡಿಸ್ಲೇ ಬಿಡು.
ಡೆಕೋರೇಷನ್ ಮಾಡಿರೋದು ನೋಡಿ ಸಹಿಸ್ಕೊಂಬಕ್ಕಾಗಲ್ಲ ಇವಕ್ಕೆ. ಹ್ಞೂ ಅದಕ್ಕೆ ಎಲ್ಲ ಸಿ ಓಡಾಡ್ತಾವಾಗ್ಲಲ್ಲ ಮಣ್ಣಿಂಗಾಲಾಗಿ. ಹೋಗ್ರಿ ಒಂದಿಷ್ಟು ಮುಂದಕ್ಕೆ, ಇಲ್ಲೆಲ್ಲ ನಾ ಮಣ್ಣಿಂಗಾಲಾಗೆ ಓಡಾಡಬೇಡಿ. ಇಲ್ಲೆಲ್ಲ ರೆಡಿ ಮಾಡಿಲ್ವೇ, ಗೊತ್ತಾಗಲ್ವೇ? ಇಲ್ಲ ಸಿನೇ ಓಡಾಡ್ತಾ ಇದ್ರಲ್ಲ, ಅಲ್ಲಾಸಿ ಹೋಗಿ.
ಯಾಕಪ್ಪ? ಹಾಂ ನಾವೇನು ರೋಡ್ನಾಗ ಓಡಾಡಬಾರ್ದೆ? ರೋಡ್ನಾಗೆಲ್ಲ ತಂದು ನೀನು ಹಿಂಗೆ ಹಾಕಿರಿ. ಹ್ಞೂ ನಾವು ರೋಡ್ನಾಗ ನಾವು ಓಡಾಡ್ತೀವಿ.
ಹೊಟ್ಟೆ ಕಿಚ್ಚಿಗೆ ಓಡಾಡ್ತಾ ಇರೋದು ನೀವು. ಇಲ್ಲ ಹಸಿ ಎಲ್ಲ ಮಣ್ಣಾಗಲಿ ಅಂತ ಹೇಳಿ ಹಾಕಿರೋದಕ್ಕೆ ಮಣ್ಣಾಗಲಿ ಅಂತ ಇಲ್ಲ ಹಸಿ ಓಡಾಡ್ತಾ ಇದ್ರ. ಹ್ಞೂ ನೀವು ಯಾಕೆಲ್ಲ ಓಡಾಡ್ತಾ ಇದ್ರ ಅಂಬೋದು ಚೆನ್ನಾಗಿ ಗೊತ್ತೈತೆ ನನಗೆ. ಸುಮ್ಮನೆ ಹೋಗ್ರಿ. ಹ್ಞೂ ಕೇಣಿ ಮಾಡಬಾರ್ದು, ಏನೋ ಮಾಡ್ತಾ ಇದ್ದಾರಲ್ಲ ಬಿಡು ಮಾಡಲಿ ಅಂಬೋದೊಂದು ಮನ್ಸಿರ್ಬೇಕೇ ಹೊರ್ತು ಏನಾನ ಮಾಡಿ ಕೆಡ್ಸೋಣ ಅಂಬ ಅಂಥದ್ದು ಇರಬಾರ್ದು. ಹ್ಞೂ ಅವರಂತೂ ಉದ್ಧಾರ ಆಗಲ್ಲ. ಅಲ್ಲ ಇಲ್ಲ ಹಸಿ ಎಷ್ಟು ಸತಿ ಓಡಾಡ್ತೀರಾ? ದೀಪ ಅಂತೂ ಎಷ್ಟು ಸತಿ ಓಡಾಡೋದಾಳೆ. ಏಯ್ ನೀನು ಮಣ್ಣಿಂಗಲ್ಲ, ನೀನು ಎಷ್ಟು ಸತಿ ಓಡಾಡಿದ್ರೆ ಏನಾಗಲ್ಲ ಇಲ್ಲಿ. ಹ್ಞೂ ಎಲ್ಲ ಹಾಳು ಮಾಡ್ಬೇಕಂತ ನೀನು ಬರ್ತಾ ಇದೀಯ ಅಂಬೋದು ಚೆನ್ನಾಗಿ ಗೊತ್ತೈತೆ.
ಏ ಅಪ್ಪ ಸ್ವಾಮಿ, ನಾವು ಎಲ್ಗೋ ಹೋಗ್ಬೇಕು, ಹೋಗ್ತಾ ಇದ್ದೀವಿ. ಹಾಂ ಏನೇನು ಇದನ್ನೆಲ್ಲ ಏನು ನಿಂದೆ ಅಂತ ಏನು ಬರ್ಕೊಟ್ಟಿದೀಯ? ಏನು ನಿನ್ನ ಜಾಗದಾಗ ಐತೆ? ನಿನ್ನ ಜಾಗದಾಗ ಏನಾನ ಇದ್ದಿದ್ರೆ ಬಿಡಪ್ಪ, ಒಂದು ಜಾಗದಾಗ ಹೋಗೋದು ಬೇಡ ಅನ್ಬೋದಾಗಿತ್ತು. ಹಾಂ ನಮ್ಮ ಜಾಗದಾಗ ನಾವು ಇಲ್ಲಿ ಗೌರ್ಮೆಂಟಿನ ಜಾಗದಾಗ ಓಡಾಡಕ್ಕಿಲ್ಲ, ರೋಡ್ನಾಗ ಓಡಾಡ್ತಾ ಇದೀವಿ. ನೀವು ರೋಡ್ನಾಗ ತಂದು ಹಾಕಿರ ನೀನು. ಹಾಂ ರೋಡ್ನಾಗೆ ನನ್ನ ಕೇಳೋ ಅಂಥದ್ದೇನಿಲ್ಲ ನೀನು. ಸರಿಯಾಗಿ ಮಾತಾಡೋದು ಕಲಿ, ಸುಮ್ಮನೆ ಮಾತಾಡಬೇಡ.
ನೀನು ಸರಿಯಾಗಿ ಮಾತಾಡು. ಹಾಂ ಏನೋ ಬಿಡು, ಹಾಕ್ಯವರೆಲ್ಲ ಮಾಡ್ಕೊಂತಾರೆ, ಒಂದಿಷ್ಟು ಹೊರ್ಗಾಗ ಹೋಗೋಣ ಅಂಬೋದೇನಿಲ್ಲ. ಹೊಟ್ಟೆ ಕಿಚ್ಚಿರೋದಕ್ಕೆ ಮತ್ತೆ ನೀವು ಇಲ್ಲಿ ಹಸಿ ಬರೋದು ಕೆಸ್ರು ಕಾಲೆಲ್ಲ ತುಳ್ಕೊಂಡು. ಹ್ಞೂ ಈ ಅಮ್ಮ ನೋಡಿ ಎಷ್ಟು ಇದು ಮಾಡ್ತಾಳೆ.
ಏಯ್ ಅವಳು ಇವಳು ಅಂದ್ಬಿಟ್ಟಿದ್ರೆ ಏನು ಸರಿ ಆಗಲ್ಲ ನೋಡಿ, ಹೇಳಿರ್ತೀನಿ. ಅವಳು ಅಂದಂಗೆ ಓ ನಮ್ಗೀಗ ನಾವೆಲ್ಲಿ ಓಡಾಡ್ಬೇಕು ಹಸಿ ಓಡಾಡ್ತೀವಿ, ನೀನು ಹೇಳಿದ್ರೆ ನಾವು ಕೇಳಲ್ಲ ಅಷ್ಟೇನೆ, ನಾವು ಥರ ಆಡ್ತೀವಿ.
ನೋಡೋರೆಲ್ಲ ವೀಕ್ಷಕರೇ, ಹೊಟ್ಟೆ ಕಿಚ್ಚು. ನಮ್ಮ ಎಂಗೇಜ್ಮೆಂಟಿಗೆಲ್ಲ ರೆಡಿ ಮಾಡಿಬಿಟ್ಟಿದ್ದೀವಿ. ಅದಕ್ಕೆ ಇಲ್ಲ ಆಸಿ ಎಲ್ಲ ತುಳ್ಕೊಂಡು ಎಲ್ಲ ಹಾಳು ಮಾಡಿ ಇಡ್ತಾ ಇದ್ದಾರೆ ನೋಡ್ರಿ. ಎಂತೆಂಥವ್ರು ಇರ್ತಾರೆ. ಹ್ಞೂ ಅಲ್ಲ, ಇಲ್ಲ ಆಸೆ ಹೋದು ಎಲ್ಲ ಹಾಳು ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಚೆನ್ನಾಗಿ ರೆಡಿ ಮಾಡಿರೋದು ನೋಡಿ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟೈತಿ. ಹ್ಞೂ ನಮ್ಮ ಮಾವನೇನೋ ಡೆಕೋರೇಷನ್ ಮಾಡ್ತಾರಲ್ಲ, ಅವರೇ ಸಿಂಪಲಾಗಿ ರೀತಿ ಡೆಕೋರೇಷನ್ ಮಾಡಿದ್ದಾರೆ. ಅದಕ್ಕೆ ಒಟ್ಟುರ್ಕೊಂಬ್ತಾ ಇದ್ದಾರೆ ಇವರಂತೂ. ಹ್ಞೂ ಬರೀ ಹುಡ್ಕೊಂಡು ಹುಡ್ಕೊಂಡು ಬರೀ ಇವ್ರು ಹಿಂಗೆ ಹೋಗೋದೆಯ. ಹ್ಞೂ ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.